ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಬ್ಬಕ್ಕ ದೃಷ್ಟಿಯನ್ನ ಒಪ್ಕೊಂಡ್ರ ಅದರ ನಡುವೆ ಇಲ್ಲಿ ಶರು ಬಂಡವಾಳ ಇಲ್ಲಿ ಅಬ್ಬಕ್ಕನ ಮುಂದೆ ಬಟಾಬೈಲಾಗದೆ ಶರುಗೆ ಗೇಟ್ ಪಾಸ್ ಕೊಟ್ಬಿಟ್ರ ಅಬ್ಬಕ್ಕ. ದತ್ತನ ಮುಂದೆ ಸೀಮಾ ಎಂಟ್ರಿ ಕೊಟ್ರು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಬ್ಬಕ್ಕ ದೃಷ್ಟಿಯನ್ನ ತನ್ನ ಸೊಸೆ ಅಂತ ಒಪ್ಕೊಳ್ದೆ ಇದ್ರು ಕೂಡ ಜಗತ್ತಿನ ಮುಂದೆ ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ನ ಹೆಂಡತಿ ನಮ್ಮ ಮನೆಯ ಸೊಸೆ ಅಂತ ಒಪ್ಕೋತಾರೆ. ಅದರ ನಡುವೆ ಸಾಕಷ್ಟು ಅಡೆತಡೆಗಳು ಎಲ್ಲವೂ ಕೂಡ ನಡೆಯುತ್ತೆ. ದೃಷ್ಟಿಯನ್ನ ಸ್ಟೇಜ್ ಮೇಲೆ ಬರ್ಕೂಡ್ದು ಅನ್ನೋ ರೀತಿಯಲ್ಲಿ ಎಲ್ಲ ರೀತಿಯ ಒಂದು ಪ್ಲಾನನ್ನು ಮಾಡಿರ್ತಾರೆ ಶರು ಮತ್ತೆ ಹೇಮಾ. ಬಟ್ ಅವರ ಪ್ಲಾನ್ ಅವ್ರಿಗೆ ಉಲ್ಟಾ ಹೊಡ್ತಿರತ್ತೆ. ಅಲ್ಲಿಗೆ ದೃಷ್ಟಿ ಸ್ಟೇಜ್ ಮೇಲೆ ಎಂಟ್ರಿ ಕೊಡ್ತಾಳೆ. ಇಡೀ ಪ್ರಪಂಚಕ್ಕೆ ದತ್ತ ಶ್ರೀರಾಮ್ ಪಾಟೀಲ್ನ ಹೆಂಡತಿ ದೃಷ್ಟಿ ಅನ್ನೋ ಸತ್ಯ ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಅನೌನ್ಸ್ ಕೂಡ ಮಾಡ್ತಾರೆ ಅಬ್ಬಕ್ಕ. ಇದು ಎಲ್ಲಿದ್ರ ನಡುವೆ ಅದೇ ಒಂದು ದೇವಸ್ಥಾನಕ್ಕೆ ದೃಷ್ಟಿಯ ಅಕ್ಕ ದತ್ತನ ಹಳೆಯ ಪ್ರೀತಿ ಸೀಮಾ ಎಂಟ್ರಿ ಕೊಟ್ಟಿದ್ದಾಳೆ. ಸೀಮಾ ಎಂಟ್ರಿ ಕೊಟ್ಟಿದ್ದ ನಿಜವಾಗ್ಲೂ ಇವತ್ತು ದೃಷ್ಟಿ ಸ್ಟೇಜ್ ಮೇಲೆ ಹೋಗಿ ಮನೆ ಮರ್ಯಾದೆ ಉಳಿಸಿ ಎಲ್ಲರ ಮುಂದೆ ನಿಂತ್ಕೊಳ್ಳೋಕೆ ಕಾರಣ ಆಗಿದ್ದ ಸೀಮಾ. ಸೀಮಾನೇ ಬಂದು ದೇವರಾಗೆ ಬಂದು ಅಲ್ಲಿ ಡೋರನ್ನು ಓಪನ್ ಮಾಡಿದ್ದು, ದೃಷ್ಟಿಯನ್ನು ಅಲ್ಲಿಂದ ಬಚಾವ್ ಮಾಡಿದ್ದು. ದೃಷ್ಟಿ ನಿಜವಾಗ್ಲೂ ಕೂಡ ಆಕೆಗೆ ಋಣ ಭಾರಿಯಾಗಿದ್ದಾಳೆ ಅಂತಾನೆ ಹೇಳ್ಬೋದು. ಜೊತೆಗೆ ಸೀಮಾಗೆ ಅದು ತನ್ನ ಅಕ್ಕ ಅಂತ, ಸಾರಿ ದೃಷ್ಟಿಗೆ ಅದು ತನ್ನ ಅಕ್ಕ ರೂಪ ಅನ್ನೋದು ಆಕೆಗೆ ಗೊತ್ತಾಗ್ಲೇ ಇಲ್ಲ. ಆ ಕಡೆ ಸೀಮಾಗಾದ್ರೂ ಗೊತ್ತಾಗ್ಬೇಕಿತ್ತಲ್ವ ದೃಷ್ಟಿ ತನ್ನ ತಂಗಿ ಅನ್ನೋದು? ಖಂಡಿತ ಇಲ್ಲ. ಹೇಗೆ ಸಾಧ್ಯ? ಆಕೆ ಮುಖಕ್ಕೆ ಮಸಿ ಬಳ್ಕೊಂಡಿದ್ದಾಳೆ. ಇಲ್ಲಿ ರೂಪ ತಂಗಿ ಬೆಳ್ಳಗಿದ್ರು, ಬಿಳಿ ದೃಷ್ಟಿ ಆಗಿದ್ಲು, ಆದರೆ ಇದು ಕಪ್ಪು ದೃಷ್ಟಿ. ಹಾಗಾಗಿ ಆಕೆ ಆಕೆ ಕಂಡುಹಿಡಿಯೋದು ಕಷ್ಟ ಆಗುತ್ತೆ. ತುಂಬ ವರ್ಷಗಳು ಕೂಡ ಆಗಿದೆ. ಆದರೆ ದೃಷ್ಟಿಯಲ್ಲಿ ಕಂಡುಹಿಡಿಬಹುದಿತ್ತಲ್ಲ ಅನ್ಕೊಂಡ್ರೆ ಆಕೆ ಮುಖಕ್ಕೆ ವೇಲ್ ಹಾಕೊಂಡಿರೋದ್ರಿಂದ ಇಲ್ಲಿ ದೃಷ್ಟಿಗೆ ಅದು ತನ್ನ ಅಕ್ಕ ಅಂತಕ್ಕಂಥ ಸತ್ಯ ಗೊತ್ತಾಗೋದಿಲ್ಲ. ಆದರೆ ಇಲ್ಲಿ ಕಿಶೋರ್ ಅವರು ಸೀಮಾನ ನೋಡ್ತಾರೆ, ದೃಷ್ಟಿ ಅಕ್ಕ ಅಂತ ಗೊತ್ತಾಗುತ್ತೆ. ಕರ್ಕೊಂಡು ಒಳಗಡೆ ಬರ್ತಾರೆ ಕೂಡ, ಸರ್ಪ್ರೈಸ್ ಕೊಡಬೇಕು ದೃಷ್ಟಿಗೆ ಅಂತ. ಬಟ್ ಅದ್ರ ನಡುವೆ ಶರು ನೋಡಿದ ಸೀಮಾ ನಿಜವಾಗ್ಲೂ ಕೋಪ ಮಾಡ್ಕೋತಾರೆ, ಸಿಟ್ಟು ಮಾಡ್ಕೋತಾರೆ. ಶರು ಸೀಮಾನ ನೋಡೋದಿಲ್ಲ, ಬಟ್ ಸೀಮಾ ಮಾತ್ರ ಶರುನ ನೋಡ್ತಾರೆ. ಬಟ್ ಅದರ ನಡುವೆ ಇಲ್ಲಿ ದೃಷ್ಟಿ ಮತ್ತೆ ಸೀಮಾನ ಭೇಟಿ ಮಾಡಿಸೋದು ಕಿಶೋರ್ಗೆ ಸಾಧ್ಯ ಆಗೋದಿಲ್ಲ. ಮಿಸ್ ಆಗ್ಬಿಡ್ತಾರೆ ಸೀಮಾ ಕಿಶೋರ್ ಕೈಯಿಂದ. ಹಾಗಾಗಿ ದೃಷ್ಟಿಗೆ ಅವಳ ಅಕ್ಕನ ನೋಡ್ಲಿಕ್ಕೆ ಆಗೋದಿಲ್ಲ. ಅಕ್ಕನ ನೋಡಿದಾರೆ, ಬಟ್ ಅದು ತನ್ನ ಅಕ್ಕ ಅಂತಕ್ಕಂಥದ್ದು ದೃಷ್ಟಿಗೆ ಗೊತ್ತಿಲ್ಲ. ಬಟ್ ಇದರ ನಡುವೆ ಸೀಮಾ ಮತ್ತೆ ದತ್ತನ ಮುಖಾಮುಖಿ ಆಗತ್ತೆ. ಹಾಗಿದ್ರೆ ಇಲ್ಲಿ ಸೀಮಾಗೆ ಎಲ್ಲ ಮರ್ತು ಹೋಗಿದ್ಯಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ, ಎಲ್ಲವೂ ಕೂಡ ನೆನಪಿದೆ ತುಂಬ ಕ್ಲಿಯರ್ ಕಟ್ ಆಗಿ. ಯಾಕಂದ್ರೆ ಶರುಣ್ನ ನೋಡಿದಾಗ ಅವ್ರಿಗೆ ಕೋಪ ಬಂತು, ದತ್ತನ ನೋಡಿದಾಗ ಹಳೆಯ ಪ್ರೀತಿಯ ಒಂದು ಕ್ಷಣಗಳು ನೆನಪಾಗುತ್ತೆ ಸೀಮಾಗೆ. ದತ್ತನನ್ನ ನೋಡಿ ಆಕೆ ಖುಷಿ ಪಡ್ತಾಳೆ. ಆದ್ರೆ ದತ್ತನ ಮುಂದೆ ನಾನು ನಿನ್ನ ಹಳೆಯ ಪ್ರೀತಿ ಸೀಮಾ ಅಂತಕ್ಕಂಥ ಸತ್ಯವನ್ನ ಹೇಳೋದಕ್ಕೆ ಹಿಂಜರಿತಾಳೆ.
ದತ್ತ ಕೂಡ ಆಕೆಯನ್ನ ಕಂಡು ಹಿಡಿಯೋದ್ರಲ್ಲಿ ಸೋತ್ ಹೋಗ್ತಾರೆ. ಕಾರಣ ಮುಖ ಮುಚ್ಕೊಂಡಿರ್ತಾರೆ ಸೀಮಾ. ಹಾಗಾಗಿ ದತ್ತ ಮುಖಾಮುಖಿ ಆದರೂ ತನ್ನ ಹಳೆಯ ಪ್ರೀತಿಯನ್ನ ಫೈಂಡ್ ಔಟ್ ಮಾಡೋದಿಲ್ಲ. ತದನಂತರ ಫಂಕ್ಷನ್ ಎಲ್ಲ ಅಚ್ಚುಕಟ್ಟಾಗಿ ಮುಗಿಯತ್ತೆ. ಅಲ್ಲಿ ದೃಷ್ಟಿ ಸೀಮಾಳಗೆ ಸಿಕ್ಕಿ, ನಿಮ್ಗೆ ಏನೇ ಸಹಾಯ ಬೇಕಿದ್ರು ನಮ್ಮ ಮನೆಗೆ ಬನ್ನಿ, ನಾ ಮಾಡ್ತೀನಿ, ನಿಮ್ಮ ಋಣನ ಯಾವುದೇ ಕಾರಣಕ್ಕೂ ತೀರ್ಸೋಕ್ಕಾಗೋದಿಲ್ಲ ಅಂತ ಹೇಳಿ ಹೊರಡ್ತಾಳೆ. ಅವಳ ಒಂದು ಕಿವಿಯ ಒಂದು ಮಾಟಿ ಅಕ್ಕನ ಕೈಗೆ ಸಿಕ್ಕಾಕೊಂಡ್ಬಿಡುತ್ತೆ. ಹಾಗಾಗಿ ಅದನ್ನು ತಲುಪಿಸ್ಬೇಕು ಅಂತ ಹೇಳಿ ಇಲ್ಲಿ ಸೀಮಾ ಯೋಚನೆ ಮಾಡ್ತಿದ್ದಾಳೆ. ಮನೆಗೆ ಬರ್ತಿದ್ದಾಗ ಇಲ್ಲಿ ದೃಷ್ಟಿ ಆ ಚಿನ್ನದ ಒಡವೆಗಳನ್ನೆಲ್ಲ ತಗೊಂಡು ಅಬ್ಬಕ್ಕವ್ರ ಹತ್ರ ಬರ್ತಾರೆ. ಬಂದಿದ್ದೆ, ಅಮ್ಮ ನೀವು ಕೊಟ್ಟಂಥ ಎಲ್ಲ ಒಡವೆಗಳು ಇಲ್ಲೇ ಇದೆ, ನೋಡ್ಕೊಂಬಿಡಿ ಅಂತ ಹೇಳಿ ತೋರಿಸ್ತಾ ಇರ್ಬೇಕಾದ್ರೆ ಅವಳಿಗೆ ಮಾಟಿ ಮಿಸ್ ಆಗಿರೋದು ಗೊತ್ತಾಗತ್ತೆ. ಮಾಟಿ ಮಿಸ್ ಆಗ್ಬಿಟ್ಟಿದೆಯಲ್ಲ, ಅಯ್ಯೋ ಎಲ್ಲೋ ತರಿಸ್ಕೊಂಡು ಬ ತೊಗೊಂಡು ಬರೋ ಟೈಮಲ್ಲಿ ಬೀಳಿಸ್ಬಿಟ್ಟಿದ್ದೀನಿ ಅನ್ಸುತ್ತೆ, ಹುಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಬಟ್ ಅದಕ್ಕೂ ಮುನ್ನ ಎಣ್ಣೆನ ತಂದು ಮಸಾಜ್ ಮಾಡ್ತೇನಮ್ಮ, ನಿಮಗೆ ಟಯರ್ಡ್ ಆಗಿರತ್ತೆ, ತುಂಬ ಆಯಾಸ ಆಗಿರುತ್ತೆ ಅಂದಾಗ ನಿಜವಾಗ್ಲೂ ಅಬ್ಬಕ್ಕಂಗೆ ದೃಷ್ಟಿಯ ಕಾಳಜಿ ಇಷ್ಟ ಆಗತ್ತೆ. ಅಯ್ಯೋ ನನ್ನ ಮಕ್ಕಳು ಮೂರು ಹೆಣ್ಮಕ್ಳಿದ್ದಾರೆ, ಒಬ್ಬರು ಕೂಡ ಬಂದು ನನ್ನನ್ನು ಈ ರೀತಿ ಕಾ ಕೇಳಲಿಲ್ಲ, ಕಾಳಜಿ ಮಾಡಲಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೆ. ಏನೋ ಬೇಡಮ್ಮ ಅಂತ ಹೇಳ್ತಾರೆ. ದೃಷ್ಟಿ ಏನೋ ಒಡವೆನ ಹುಡುಕ್ತೀನಿ ಅಂತ ಹೋಗ್ತಾಳೆ. ಆದರೆ ಅಷ್ಟರಲ್ಲಿ ಕಿಶೋರ್ ಅಲ್ಲಿಗೆ ಬರ್ತಾರೆ. ಅಮ್ಮ ನಿಮಗೆ ಕಾಲು ನೋಯ್ತಾ ಇದೆಯಾ, ಮಸಾಜ್ ಮಾಡ್ಲಾ, ಹೇಗಿದೆ ಆರೋಗ್ಯ, ಕಾಲು ನೋವು ಅಂತೆಲ್ಲ ವಿಚಾರ ಮಾಡ್ತಿದ್ರೆ ಖಂಡಿತ ನೀನು ದೃಷ್ಟಿ ಬಿಟ್ಟು ಇನ್ಯಾರೂ ಕೂಡ ನನ್ನನ್ನು ವಿಚಾರ ಮಾಡಲಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಮ್ಮ ದೃಷ್ಟಿ ಆಲ್ರೆಡಿ ಬಂದು ನಿಮ್ಮ ಕಾಲು ಮಸಾಜಿಗೆ ಎಣ್ಣೆನೇ ತೊಗೊಂಡು ಬಂದ್ಬಿಟ್ಟಿದ್ದಾಳೆ. ನಿಜ ಹೇಳ, ದೃಷ್ಟಿ ನಿಮ್ಮ ಸೊಸೆ ಅಂತ ನೀವು ಕೂಡ ಒಪ್ಕೋತೀರಾ ಅಲ್ವಾ, ದೃಷ್ಟಿ ಅಂದರೆ ನಿಮಗೂ ಕೂಡ ಇಷ್ಟ ಅಲ್ವಾ ಅಂದಾಗ ಇಲ್ಲಿ ನಿಜವಾಗ್ಲೂ ಅಬ್ಬಕ್ಕಂಗೆ ಆಕೆ ಆ ಒಂದು ಕಾರ್ಯಕ್ರಮದಲ್ಲಿ ನಡ್ಕೊಂಡಿದ್ದು, ಜನಗಳ ಜೊತೆ ಬೆರ್ತಿದ್ದು ಎಲ್ಲವನ್ನ ಕೂಡ ನೋಡಿದ್ದೆ ಹಾಗೆ ನಗ್ತಾ ಇದ್ದಾರೆ. ಈ ಕಡೆ ಕಿಶೋರ್ ಅವರು ನೋಡಿದ್ರಮ್ಮ ದೃಷ್ಟಿ ಎಷ್ಟು ಕಳಕಳಿಯಿಂದ ಓಡಾಡ್ತಾ ಇದ್ಲು, ಜನಗಳ ಜೊತೆ ಎಷ್ಟು ಚೆನ್ನಾಗಿ ಬೆರೆತು ನಡ್ಕೋತಾ ಇದ್ಲು, ಮಾತಾಡ್ತಾ ಇದ್ಲು. ನಿಜವಾಗ್ಲೂ ಇಡೀ ಮನೆ ಒಂದು ಎಷ್ಟು ಅನ್ನೋ ತಕ್ಕಂತ ಒಂದು ಬಲವನ್ನ ಆಕೆ ಕೂಡ ಅಲ್ಲಿ ತೋರಿಸ್ತಾ ಇದ್ಲು, ಎಲ್ರಿಗೂ ಕೂಡ ಈ ಮನೆ ಮರ್ಯಾದೆಯನ್ನ ಉಳಿಸ್ತಾ ಇದ್ಲು. ನಿಜವಾಗ್ಲೂ ಹೇಳ, ದತ್ತನ್ಗೆ ದೃಷ್ಟಿನೇ ಸರಿಯಾದ ಜೋಡಿ ಅಮ್ಮ. ನಿಜವಾಗ್ಲೂ ಕೂಡ ಹೇಳಬೇಕು ಅಂದ್ರೆ ಇಂಪನ ಜೊತೆ ದತ್ತನ್ ಮದುವೆ ನಿಂತಿದ್ದೇ ಒಳ್ಳೇದಾಯ್ತು ಅನ್ನಿಸ್ತದೆ. ಅದರಿಂದಾನೇ ಅಲ್ವಾ ದೃಷ್ಟಿ ದತ್ತನ್ ಮದುವೆ ಆಗಿದ್ದು, ದೃಷ್ಟಿನೇ ಸರಿಯಾದ ಜೋಡಿ ನಮ್ಮ ದತ್ತುಗೆ ಅಂತ ಹೇಳ್ತಾರೆ. ಇಲ್ಲಿ ಅಬ್ಬಕ್ಕ ಅದನ್ನ ಕೂಡ ನಿಜವಾಗ್ಲೂ ಒಪ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಿಶೋರ್ ಅವರು ಇದರ ನಡುವೆ ಶರು ವಿಷಯವನ್ನ ಹೇಳ್ಬಿಡ್ತಾರ. ಆ ಶರುವಿಂದಾನೇ ಇಷ್ಟೆಲ್ಲ ಆಗಿದ್ದು, ಶರುನೇ ಅಲ್ಲಿ ಮಾಡಿದ್ದು ಅನ್ನೋ ಎಲ್ಲ ವಿಷಯ ಅತ್ತೆಗೆ ಹೇಳ್ತಾರ. ಖಂಡಿತ ಇಲ್ಲ, ಅತ್ತೆಗೆ ಆಘಾತ ಆಗ್ಬೋದು, ಜೊತೆಗೆ ಅಲ್ಲಿ ಶರು ತನ್ನ ಮಗನಿಗೆ ತೊಂದರೆ ಮಾಡ್ಬೋದು ಅನ್ನೋ ಕಾರಣಕ್ಕೆ ಕಿಶೋರ್ ಅವರು ಸತ್ಯವನ್ನ ಮುಚ್ಚಿಡ್ತಾರೆ. ಅದರ ನಡುವೆ ದತ್ತ ಕೂಡ ದೃಷ್ಟಿಯನ್ನ ಪ್ರಶ್ನೆ ಮಾಡ್ತಿರ್ತಾರೆ. ಎಲ್ಲಿಗೆ ಹೋಗಿದ್ದೆ ನೀನು ಆ ಟೈಮಲ್ಲಿ, ಯಾಕೆ ಬರಲಿಲ್ಲ, ನಾನು ಅಲ್ಲೇ ಹೇಳಿದ್ದೆ ಅಲ್ವಾ ಇರಬೇಕು ಅಂತ, ಆದರೆ ಯಾಕೆ ತಡ ಮಾಡ್ದೆ ಅಂತ ಪ್ರಶ್ನೆ ಮಾಡಬೇಕಿದ್ರೆ ಇಲ್ಲಿ ದೃಷ್ಟಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ.
ಆದರೆ ಆ ಟೈಮಲ್ಲಿ ಕಿಶೋರ್ ಅವರು ಬಂದಿದ್ದೆ, ಅಯ್ಯೋ ದೃಷ್ಟಿಯಲ್ಲಿ ಅಡುಗೆಯಲ್ಲಿ ಉಪ್ಪು ಜಾಸ್ತಿ ಆಗಿತ್ತಂತೆ, ಹಾಗಾಗಿ ಏನಾಗ್ಬಿಡುತ್ತೋ ಅಂತ ಎಲ್ಲ ಗಾಬರಿ ಆಗಿದ್ರು. ಆ ಟೈಮಲ್ಲಿ ದೃಷ್ಟಿ ಹೋಗಿ ಆಲೂಗೆಡ್ಡೆ ಹಾಕಿ ಉಪ್ಪನ್ನೆಲ್ಲ ಸರಿಪಡಿಸಿದ್ಲು. ಎಲ್ಲ ಪ್ರಾಬ್ಲಮ್ ಕೂಡ ಸಾರ್ಟ್ ಔಟ್ ಆಯಿತು. ಅದನ್ನು ಮಾಡಿ ಬರೋಷ್ಟ್ರಲ್ಲಿ ಎಷ್ಟು ಸಮಯ ಆಯಿತು ದತ್ತ ಅಂತ ಹೇಳಿ ಕಿಶೋರ್ ಅವರು ಹೇಳಿದಾಗ, ಇವಳನ್ನ ನೋಡ್ತಾ ಇದ್ರೆ ಖಂಡಿತ ನೀವು ಹೇಳ್ತಿರೋ ಮಾತು ಸತ್ಯ ಅಂತ ಅನ್ನಿಸ್ತಾ ಇಲ್ಲ, ಆದರೆ ನೀವು ಹೇಳ್ತಿದ್ರ ಅನ್ನೋ ಒಂದೇ ಕಾರಣಕ್ಕೆ ನಂಬ್ತಿದ್ದೀನಿ ಬಾಬಾ ಅಂತ ಹೇಳಿ ದತ್ತ ಅಲ್ಲಿಂದ ಹೋಗ್ತಾರೆ. ಆದರೆ ಇಲ್ಲಿ ದೃಷ್ಟಿ ಒಡವೆನ ಹುಡುಕೊಂಡು ಮತ್ತೆ ರೂಮಿಗೆ ಹೋಗಿದ್ದಾಳೆ, ಹುಡುಕ್ತಿದ್ದಾಳೆ. ಏನು ಹುಡುಕ್ತಿದ್ಯಾ ಏನು ಅಂದಾಗ ನನ್ನ ಮಾಟಿ ಕಾಣಿಸ್ತಿಲ್ಲ ಅಂದಾಗ ಇಲ್ಲಿ ದತ್ತ ಕೂಡ ಹುಡುಕಿ ನನಗೆ ಹೆಲ್ಪ್ ಮಾಡಿ ಅಂತೆಲ್ಲ ಹೇಳಿದಾಗ ದತ್ತ ಕೂಡ ಹುಡ್ಕೋಕೆ ಶುರು ಮಾಡ್ತಾರೆ. ತದನಂತರ ಇಲ್ಲಿ ದತ್ತನ್ಗೆ ಏನು ಮಾಡ್ತಿದ್ದೀನಿ ನಾನು, ಇವಳು ಹೇಳ್ದಾಗ ಮಾಡ್ಕೊಂಡು ನಿಂತಿದ್ದನಲ್ಲ ಅಂತ ಅನ್ಕೊಂಡಿದ್ದೆ. ಏನು ಅನ್ಕೊಂಡಿದ್ಯಾ ನೀನು? ನೀನು ಆಡೋ ರೀತಿ ಆಡ್ತೀನಿ ಅಂತ ಅನ್ಕೊಂಡಿದ್ಯಾ ಅನ್ಕೊಂಡಿದ್ಯಾ ನೀನು? ನಿನ್ನನ್ನು ನಾನು ಮದುವೆ ಆಗಿರೋದು ಯಾಕೆ ಅಂತ ಗೊತ್ತಾ? ನಿನ್ನನ್ನು ನಾನು ಮದುವೆ ಆಗಿರೋದು ನಿನ್ನನ್ನು ಪನಿಷ್ ಮಾಡೋದಕ್ಕೆ, ಅದನ್ನು ಬಿಟ್ಟು ನಿನ್ನ ಸೇವೆ ಮಾಡೋದಕ್ಕಲ್ಲ. ಇನ್ನೊಂದು ತಿಳ್ಕೊ, ಮಾಡಿ ಏನಾದರೂ ಸಿಗದೇ ಇದ್ರೆ ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ. ಅಮ್ಮನ ಒಡವೆ ಹೇಗೆ ಕೊಟ್ಟಿದ್ರು ಹಾಗೆ ಕೊಟ್ಟರೆ ಸರಿ, ಅಮ್ಮನ ಒಡವೆ ನೀನೇನಾದರೂ ಹಾಳು ಮಾಡು, ಖಂಡಿತವಾಗ್ಲೂ ನಿನಗೆ ಶಿಕ್ಷೆ ಸಿಗತ್ತೆ ಅಂತ ಹೇಳಿ ದತ್ತ ಅಲ್ಲಿಂದ ಹೋಗ್ತಾರೆ. ಕೋಪ ಇಲ್ಲದೆ ಇದ್ರು ಕೋಪ ಬರ್ಸ್ಕೋತಾರೆ, ಶಿಕ್ಷೆ ಕೊಡಬಾರ್ದು ಅನ್ನೋ ಮನಸ್ಸಿಲ್ಲ ಅಂದ್ರೆ ಶಿಕ್ಷೆ ಕೊಡ್ತೀನಿ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದೌದು ಮುಗ್ಮೇಲೆ ಕೋಪ ಅಂತ ದೃಷ್ಟಿ ಅನ್ಕೊಂಡು ಒಡವೆನ ಹುಡುಕ್ತಿದ್ದಾಳೆ. ಬಟ್ ಎಲ್ಲಿ ಸಿಗತ್ತೆ ಅದು? ಅವರ ಅಕ್ಕನ ಬಳಿ ಇದೆ. ಇದರ ನಡುವೆ ಆ ಒಂದು ಒಂದಷ್ಟು ಒಡವೆಗಳು ಅಲ್ಲಿರತ್ತೆ, ಅದು ಇಂಪನ ಒಡವೆಗಳಾಗಿರತ್ತೆ. ಆ ಒಂದು ಒಡವೆ ದತ್ತನ ರೂಮಲ್ಲಿರತ್ತೆ. ಅದನ್ನು ನೋಡುತ್ತೆ ಅವಳಿಗೆ ಗಾಬರಿ ಆಗ್ಬಿಡತ್ತೆ. ಹಾಗಾಗಿ ಇಲ್ಲಿ ಎಲ್ಲರೂ ಹಾಲಲ್ಲಿ ಕುತ್ಕೊಂಡಿರ್ತಾರೆ, ಅಬ್ಬಕ್ಕ, ಶರು ಮತ್ತು ಅವ್ರ ಫ್ಯಾಮಿಲಿ, ದತ್ತ ಎಲ್ಲರೂ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದಿದೆ, ಅಮ್ಮವ್ರೆ ಈ ಒಡವೆಗಳು ನೋಡಿ ತಗೊಳ್ಳಿ, ಅದು ಸಾಹೇಬ್ರು ರೂಮಲ್ಲಿತ್ತು ಅಂತ ಹೇಳಿ ತೋರಿಸ್ತಿದ್ದಾಳೆ. ಆ ಒಡವೆಗಳನ್ನ ನೋಡಿದ್ದೆ ನಿಜವಾಗ್ಲೂ ಶರು ಬೆಚ್ಚಿ ಬೀಳ್ತಾ ಇದ್ರೆ ದೃಷ್ಟಿ ಶರುವನ್ನೇ ನೋಡ್ತಿದ್ದಾಳೆ. ಇಲ್ಲಿ ಅಬ್ಬಕ್ಕ ಶಾಕ್ ಆಗ್ತಾರೆ. ಇಲ್ಲಿ ಅಬ್ಬಕ್ಕ ಇದನ್ನೆಲ್ಲ ನಾನು ಇಂಪನ ಕೊಟ್ಟಿದ್ದ ಒಡವೆಗಳಲ್ವಾ, ಇಂಪನ ಇದನ್ನ ಯಾವುದನ್ನ ತಗೊಂಡು ಹೋಗಿಲ್ವಾ, ಹಾಗಿದ್ರೆ ಇದನ್ನೆಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಲಾ? ಹೌದು, ಆ ಒಂದು ಚೌಟ್ರಿಲಿ ಈ ಒಡವೆಗಳೆಲ್ಲ ಇತ್ತಲ್ಲ, ಅವಳೇ ಹಾಕೊಂಡಿದ್ಲಲ್ಲ, ಹಾಕೊಂಡೇ ಬಿಚ್ಚಿ ಹೋಗಿದ್ದಾಳೆ ಅಂದ್ರು. ಇದನ್ನೆಲ್ಲ ಯಾರು ದತ್ತನ್ ರೂಮಲ್ಲಿ ತಂದಿಟ್ಟಿದ್ದು? ಇಷ್ಟೆಷ್ಟು ಪ್ರಶ್ನೆಗಳು ರೈಸ್ ಆಗ್ತದೆ ಅಬ್ಬಕ್ಕನಲ್ಲಿ. ಎಲ್ಲ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಹೇಗೆ ಬಂತು ಅವಳು ಅಲ್ಲಿ ಬಿಟ್ಟು ಹೋಗಿದ್ರು ಒಡವೆಗಳು ಇಲ್ಲಿಗೆ ಹೇಗೆ ಬರೋದಕ್ಕೆ ಸಾಧ್ಯ, ಯಾರು ತಂದಿಟ್ರು ಅಂತ. ಇಲ್ಲಿ ಶರು ಸಿಕ್ಕಿ ಬಿದ್ದೆ ಮುಗೀತು ನನ್ನ ಕತೆ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಏನಾಗ್ಬಹುದು? ಇಲ್ಲಿ ಶರುವಿನ ಬಂಡವಾಳ ಅಬ್ಬಕ್ಕನ ಮುಂದೆ ಔಟ್ ಆಗತ್ತಾ? ದೃಷ್ಟಿ ಸತ್ಯ ಹೇಳಿದ್ದೆ ಸಿಡಿತೆದ್ದ ಅಬ್ಬಕ್ಕ ದತ್ತನಿಗೋಸ್ಕರ ಶರುವನ್ನೇ ದೂರ ಮಾಡ್ತಾರಾ? ಏನಾಗತ್ತೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.